ಬೇಗನೆ ಹೋಗಬೇಕು. ಈಗ ಆಶಾ ಸಾರಿ ಅಂಗನವಾಡಿಯ ಸಹಾಯಕಿಯರು ಶರಣಮಕ್ಕ ಬೆಳ್ಳಿಯವರು ಹಾಗೂ ನೀಲ್ಗಂಗಾ ಕಾಂಬ್ಳೆ, ಕಲಾವತಿ ಬಂದೆಯವರು, ಕಲಾವತಿ ಬಂದೇವೇನಿಯವರು, ಕಮಲಾ ಬೆಳ್ಳಿ, ತಡಿ ತಡಿ ಒಂದು ಮಿನಿಟ್ ತಡಿ ಅದು ಒಂದು ಮಿನಿಟ್ ಅವ್ರಿಗೆ ಇನ್ನೊಂದು ಸ್ವಲ್ಪ. ಈಗ ಆಶಾ ಕಾರ್ಯಕರ್ತರು ತಮಗೆಲ್ಲ ಗೊತ್ತಿರಲಿ, ಹಿಂದೊಮ್ಮೆ ಪ್ರಕೃತಿ ವಿಕೋಪ ಬಂದಾಗ ನಾವು ಒಬ್ಬರೊಬ್ಬರನ್ನು ಮುಟ್ಲಿಕ್ಕೆ ನಾವು ಭಯ ಪಡ್ತಿದ್ದೇವೆ. ಬಹುಶಃ ಸಾವಿಗೆ ಅಂಜಿ ನಾವೆಲ್ಲ ಬಹಳ ಜನನ ಕಳ್ಕೊಂಡಿದ್ದೀವಿ. ಅಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಎಲ್ಲರ ಮನೆ ಮನೆಗೆ ಹೋಗಿ ಸೇವೆಯನ್ನು ಅತ್ಯಂತ ಪೂಜ್ಯ ಭಾವನೆಯಿಂದ ಮಾಡಿರ್ತಕ್ಕಂಥವ್ರು ಅದು ಯಾರಾದರಿದ್ದರೆ ಅದು ಆಶಾ ಕಾರ್ಯಕರ್ತೆಯರು. ಅವರಿಗೂ ಬದುಕಿದೆ, ಅವರಿಗೂ ಜೀವನ ಮಾಡಬೇಕನ್ನುವ ಹಂಬಲವಿದ್ದರೂ ಕೂಡ ತಮ್ಮ ಬದುಕನ್ನು ಬೇರೆ ಕಡೆ ಇಟ್ಟು ಆ ಒಂದು ಸೇವೆಯನ್ನು ಮಾಡಿರ್ತಕ್ಕಂಥ ಆಶಾ ಕಾರ್ಯಕರ್ತರಿಗೆ ಇಲ್ಲಿ ಪರಮ ಪೂಜ್ಯರು ಗೌರವಿಸ್ತಾ ಇದ್ದಾರೆ. ಸಹೋದರಿ ಲಕ್ಷ್ಮೀ ಖಾನಾಜಿಯವರು ಬೇಗನೆ ಬರ್ರಿ. ಲಕ್ಷ್ಮೀ ಖಾನಾಜಿಯವರು, ಜಯಶ್ರೀ ಅಲೋಣಿ, ಮಹಾದೇವಿ ನಾರಾಯಣಕರ್ ಬರ್ರಿ ಹಂಗೆ, ಅಂಬುಕ ಅಂಬ್ಲೆ ಅವರು, ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಆ ಸಂದರ್ಭದೊಳಗೆ ಆಶಾ ಕಾರ್ಯಕರ್ತರು ಬಂದ್ರೆ ಬಾಗಲ ಮುಚ್ಚಾರ ಭಾಳ ಮಂದಿ. ಯಾಕ್ರಿ ಬೇನಿ? ಅಷ್ಟು ಅವರ ಸೇವೆ ಅಷ್ಟು ಬಹಳ ಅದ್ಭುತ. ಒಬ್ಬರು ವೈದ್ಯರು ಜನಸೇವೆಯನ್ನು ಮಾಡಿರ್ತಕ್ಕಂಥ ಅತ್ಯಂತ ಆಶಾ ಕಾರ್ಯಕರ್ತ ಸಹೋದರಿಯರ ಕಾರ್ಯ ಶ್ಲಾಘನೀಯ. ಇಂಥ ಸತ್ಸಂಗ ಕಾರ್ಯಕ್ರಮದಲ್ಲಿ ಗುರುವಿನ ಆಶೀರ್ವಾದ ಪಡೆಯುವುದರ ಮೂಲಕ ಪರಮ ಪೂಜ್ಯರವರಿಗೆ ಆಶೀರ್ವದಿಸ್ತಾ ಇದ್ದಾರೆ. ಇನ್ನು ನಮ್ಮ ಡೋರಕಕ್ಕಯ್ಯ ಸಮಾಜದ ಬಂಧುಗಳು ಕೂಡ ನಿತ್ಯ ಕಾಯಕ ಜೊತೆಗೆ ಆಧ್ಯಾತ್ಮಿಕ ಹಿನ್ನೆಲೆಯೊಳಗಿರ್ತಕ್ಕಂಥ ಸಮಾಜ ಅದು ಡೋರಕಕ್ಕಯ್ಯ ಸಮಾಜ. ಅವರ ಹಣ್ಣು ವ್ಯಾಪಾರಸ್ಥ ವ್ಯಾಪಾರವನ್ನು ಮಾಡಿಕೊಂಡಿದ್ರೂ ಕೂಡ ಧರ್ಮದ ಕಾರ್ಯಕ್ರಮದಲ್ಲಿ ಬಹಳ ಸಕ್ರಿಯವಾಗಿ ಪಾಲ್ಗೊಳ್ತಕ್ಕಂಥ ಸಮಾಜ ಅದು ಡೋರಕಕ್ಕಯ್ಯ ಸಮಾಜ. ನನ್ನ ಆತ್ಮೀಯರಾದ ಶ್ರೀಶೈಲ್ ನಾರಾಯಣಕರವರು ಬರಬೇಕು ವೇದಿಕೆ ಮೇಲೆ. ಶ್ರೀಶೈಲ್ ನಾರಾಯಣಕರವರು, ಚಂದ್ರಕಾಂತ್ ನಾರಾಯಣಕರ್ ಬಂದಿಲ್ರಿ? ಪುಂಡಲೀಕ್ ಬಂದಿಲ್ಲ? ಪುಂಡಲೀಕ್ ನಾರಾಯಣಕರ್, ಪುಂಡಲೀಕ್ ನಾರಾಯಣಕರ್, ಪುಂಡಲೀಕ್ ನಾರಾಯಣಕರ್ ಬಂದಿಲ್ರಪ್ಪ. ಈ ಹತ್ತು ಇನ್ನು ಉಳಿದ ದಿನಗಳಲ್ಲಿ ಇದೇ ತೆರನಾಗಿ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರುವ ಒಂದು ಸದುದ್ದೇಶದಿಂದ ಆ ಎಲ್ಲ ಮಹನೀಯರನ್ನ ಈ ವೇದಿಕೆಗೆ ಕರೆತಂದು ಅವರಿಗೆ ಗೌರವಿಸ್ತಕ್ಕಂಥ ಕಾರ್ಯ ಸಮಿತಿಯವರು ಹಮ್ಮಿಕೊಂಡಿದ್ದಾರೆ.
ಒಂದು ನಿಮಿಷ ಟೈಮ್ ತೊಗೊಳಲ್ಲ.